ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಹೌದು, ಎಸ್.
ಐಪಿಎಲ್ನಲ್ಲಿ ಬೆಂಗಳೂರನ್ನ ಪ್ರತಿನಿಧಿಸ್ತಾ ಇರುವ ಆರ್ಸಿಬಿಗೂ ಕನ್ನಡ ಹಿಂದಿ ಭಾಷೆ ಬಿಸಿ ತಟ್ಟಿದೆ. ಸೀಸನ್ 18ರ ಹರಾಜಿನ ವೇಳೆ RCB management Hindi social media open ಮಾಡ್ತು. ವಿರಾಟ್ ಕೊಹ್ಲಿ ಅವರ ಹಿಂದಿಯ ವಿಡಿಯೋವನ್ನು ರಿಲೀಸ್ ಮಾಡ್ತು.
RCB के सारे फैंस को, बैकग्राउंड में टायरलेसली काम करने वाली हमारी टीम को और मैनेज
ಹಿಂದಿ ಪ್ರೀತಿಗೆ ಕನ್ನಡ ಫ್ಯಾನ್ಸ್ ಹಿಡಿದಿದ್ರು. ಬೆಂಗಳೂರಿನ ಕನ್ನಡ ಸಂಸ್ಕೃತಿ ಮಾಡಿರುವಂತಹ ಸಂಸ್ಕೃತಿಗೆ ಮಾಡಿರುವಂತಹ
ಅದನ್ನ ಡಿಪೆಂಡ್ ಮಾಡ್ಕೋತಾರಂತೆ, ಇದು ಮಾಡ್ಕೋತಾರಂತೆ. RCB ಅಂತ ಫಾರ್ಮ್ ಆಗಿದ್ಯಾಕಪ್ಪ ಬೆಂಗಳೂರು ಹೆಸರಿಗೆ? ಅದು ಆ ಸಿಟಿಗಳಿಗೆ ತಾನೇ ಕೊಟ್ಟಿದ್ದಿದ್ದು. ಹೋಮ್ ಬೇಸು ಇದು, ಆ ಬೇಸಲ್ಲಿ ಅದಿರ್ಬೇಕಪ್ಪ, ಅದಕ್ಕೆ ಅದು ಇರಬೇಕು. ಇದು ಫ್ರೆಂಚು ಹಾಕೊಳ್ಳಿ. ಆ ವಿರಾಟ್ ಕೊಹ್ಲಿಗೆ ಇನ್ನು 3 ಸೆಂಟೆನ್ಸ್ ಬರುತ್ತೋ ಇಲ್ವೋ ಕನ್ನಡ? ಸುಮ್ಮನೆ.
I have two things to say to you. Enjoy ಮಾಡಿ ಅಂಡ್ ಓಡುಗುರು.
ಸುಮ್ಮನೆ 10 ವರ್ಷದಿಂದ ಆಡ್ತಾನೇ ಇದ್ದಾರೆ, ಒಂದ್ಸರಿ ಒಂದು ಕಪ್ ತಗೊಳಕ್ಕಾಗಿಲ್ಲ.
ಗೊತ್ತು ಸರ್, ಬಟ್ ನನ್ಗೇನು ಗೊತ್ತಿಲ್ಲ ಸರ್.
ಈ ಸಲ ನಮ್ದೆ, ಈ ಸಲ ನಮ್ದೆ, ಈ ಸಲ ನಮ್ದೆ ಅಂತಾರೆ.
ಫ್ಯಾನ್ಸ್
ನೋವಿದೆ, ಆಕ್ರೋಶ ಇದೆ. ಯಾಕೆ?
ಇದೊಂಥರ ಇದು ನಮ್ಗೆ ಸ್ಟೋರಿ ಹೇಳ್ದಂಗೆ ಶಬರಿ ಕತೆ ಆಗೋಗಿದೆ. ಅದಕ್ಕೆ ಇದಕ್ಕೆ ಇಷ್ಟೊಂದು ಪ್ಯಾನ್ಗಳದೆಲ್ಲ ಗಲಾಟೆ ಅಂತೆ.
ಶಿವನೇ ಶಂಭುಲಿಂಗ.
ಬಿಟಾಕ್ರಿ ಸುಮ್ಮನೆ ಅಷ್ಟೇ.
ಅಷ್ಟೇ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.